ನಮಸ್ತೆ. ನವಗ್ರಹಗಳಿಗೆ ಧಾನ್ಯ, ವಸ್ತ್ರ, ರಸ ಮತ್ತು ಪಶು ಯಾವುದಿರುತ್ತದೆ, ಮಂತ್ರ ಯಾವುದು ಮಾಡಬೇಕು, ಜಪ ಸಂಖ್ಯೆ ಅದರ ಬಗ್ಗೆ ತಿಳಿಯಿರಿ. ರವಿಗೆ ಗೋಧಿ ಧಾನ್ಯ, ವಸ್ತ್ರ ಕೇಸರಿ, ರಸ ಬೆಲ್ಲ, ನವರತ್ನ ಮಾಣಿಕ್ಯ, ಧಾತು ಬಂಗಾರ, ಪಶು ಕೆಂಪು ಆಕಳು, ಪುಷ್ಪ ಕೆಂಪು ಹೂವು, ಮಂತ್ರ ಓಂ ಸೂರ್ಯಾಯ ನಮಃ, ಜಪ ಸಂಖ್ಯೆ ಏಳು ಸಾವಿರ. ನಿಮಗೆ ಕಾಡಾಟ ಏನಾದರೂ ರವಿ ಇದ್ದರೆ ಓಂ ಸೂರ್ಯಾಯ ನಮಃ ಜಪ ಏಳು ಸಾವಿರ ರವಿವಾರ ಮಾಡಿದರೆ ಒಳ್ಳೆಯದು. ಗೋಧಿ ದಾನ ಕೊಡಬಹುದು. ಚಂದ್ರ ಅಕ್ಕಿ, ಬಿಳಿ ವಸ್ತ್ರ, ತುಪ್ಪ, ರಸ, ಮುತ್ತು, ನವರತ್ನ, ಧಾತು ಬೆಳ್ಳಿ, ಪಶು ಬಿಳಿ ಎತ್ತು, ಪುಷ್ಪ ಬಿಳಿ ಹೂವು, ಓಂ ಚಂದ್ರಾಯ ನಮಃ ಹನ್ನೊಂದು ಸಾವಿರ ಜಪ ಸೋಮವಾರ. ಮಂಗಳವಾರ ತೊಗರಿಬೇಳೆ, ಕೆಂಪು ಬೆಲ್ಲ, ಹವಳ, ಬಂಗಾರ, ಕೆಂಪು ಎತ್ತು, ಕೆಂಪು ಬಣ್ಣದ ಹೂವು, ಓಂ ಮಂಗಳಾಯ ನಮಃ ಹತ್ತು ಸಾವಿರ ಜಪ ಮಂಗಳವಾರ. ಬುಧ ಹೆಸರುಕಾಳು, ಹಸಿರು ವಸ್ತ್ರ, ತುಪ್ಪ, ಪಚ್ಚೆ, ಕಂಚು, ಕಪ್ಪು ಎತ್ತು, ಎಲ್ಲ ಥರದ ಹೂಗಳು, ಓಂ ಬುಧಾಯ ನಮಃ ನಾಲ್ಕು ಸಾವಿರ ಜಪ ಬುಧವಾರ ಮಾಡಬಹುದು. ಗುರುಗೆ ಕಡಲೆಕಾಳು, ಧಾನ್ಯ, ಹಳದಿ ವಸ್ತ್ರ, ರಸ ಸಕ್ಕರೆ, ಪುಷ್ಪ ಪುಷ್ಯರಾಗ, ನವರತ್ನ, ಚಿನ್ನ, ಕುದುರೆ, ಹಳದಿ ಹೂವು, ಓಂ ಗುರುವೇ ನಮಃ ಹತ್ತೊಂಬತ್ತು ಹತ್ತೊಂಬತ್ತು ಸಾವಿರ ಜಪ ಗುರುವಾರ. ಶುಕ್ರ ಅವರೆಕಾಳು, ಬಿಳಿ ತುಪ್ಪ, ರಸ, ವಜ್ರ, ನವರತ್ನ, ಧಾತು, ಕಂಚು, ಹಸು, ಬಿಳಿ ಹೂವು, ಓಂ ಶುಕ್ರಾಯ ನಮಃ ಹದಿನೇಳು ಸಾವಿರ ಜಪ ಶುಕ್ರವಾರ ಅಥವಾ ಮಂಗಳವಾರ ಮಾಡಬಹುದು. ಶನಿಗೆ ಎಳ್ಳು, ಕಪ್ಪು ಕಂಬಳಿ ದಾನ ಮಾಡಬಹುದು. ಎಣ್ಣೆ, ನೀಲಿ, ಕಬ್ಬಿಣ ಮತ್ತು ಎಮ್ಮೆ, ಕಪ್ಪು ಹೂವು, ಓಂ ಶನೀಶ್ವರಾಯ ನಮಃ ಇಪ್ಪತ್ತ್ಮೂರು ಸಾವಿರ ಜಪ ಮಾಡಬಹುದು ಶನಿವಾರ. ದಿನ ಮಾಡಬಹುದು, ಇಲ್ಲದಿದ್ದರೆ ಶನಿವಾರ ಮಾಡಬಹುದು. ರಾಹುಗೆ ಉದ್ದಿನಕಾಳು, ನೀಲಿ ವಸ್ತ್ರ, ಎಣ್ಣೆ, ಗೋಮೇಧ, ನವರತ್ನ, ಸೀಸ, ಕುರಿ, ಪಶು ಅದರಲ್ಲಿ ಕುರಿಯಾಗುತ್ತದೆ, ನೀಲಿ ಹೂವು, ಓಂ ರಾಹುವೇ ನಮಃ ಹದಿನೆಂಟು ಸಾವಿರ ಜಪ ಮಂಗಳವಾರ ಶನಿವಾರ ಮಾಡಬಹುದು. ಕೇತುಗೆ ಹುರುಳಿಕಾಳು, ಮಿಕ್ಸೆಡ್ ಕಲರು, ಎಣ್ಣೆ, ವೈಡೂರ್ಯ, ಸತುವು, ಹೋರಿ, ಹೊಗೆ ಬಣ್ಣದ ಹೂವು, ಓಂ ಕೇತುವೆ ನಮಃ ಹದಿನೇಳು ಸಾವಿರ ಜಪ ಮಂಗಳವಾರ ಶನಿವಾರ ಮಾಡಿದರೆ ಒಳ್ಳೆಯದು. ನವಗ್ರಹಗಳ ಶಾಂತಿಯಾಗುತ್ತದೆ.